ಹಲೋ ವಿದ್ಯಾರ್ಥಿಗಳೇ, ಈಗಾಗಲೇ ಭಿನ್ನರಾಶಿಗಳ ಸಂಕಲನ, ವ್ಯವಕಲನ, ಗುಣಾಕಾರಗಳನ್ನ ತಿಳಿದಿದ್ದೇವೆ. ಇಂದು ಭಿನ್ನರಾಶಿಗಳ ಭಾಗಾಕಾರವನ್ನು ತಿಳಿದುಕೊಳ್ಳೋಣ. ಭಾಗಾಕಾರ ಅಂದರೆ ಗುಣಾಕಾರದ ವಿಲೋಮ ಕ್ರಿಯೆ ಎನ್ನುವುದನ್ನು ಈಗಾಗಲೇ ತಿಳಿದುಕೊಂಡಿದ್ದೇವೆ. ಈ ಗುಣಾಕಾರದ ವಿಲೋಮ ಕ್ರಿಯೆಯಾದ ಭಾಗಾಕಾರವನ್ನು ಈಗ ಅರಿತುಕೊಳ್ಳೋಣ. ಇಲ್ಲಿ ಈಗಾಗಲೇ ನಾವು ಗುಣಾಕಾರದ ವಿಲೋಮ ಕ್ರಿಯೆ ಭಾಗಾಕಾರ ಅನ್ನೋದನ್ನು ಅರಿತಿದ್ದೇವೆ. ಒಂದು ಭಿನ್ನರಾಶಿಯಿಂದ ಪೂರ್ಣ ಸಂಖ್ಯೆಯನ್ನು ಭಾಗಾಕಾರ ಮಾಡೋದ್ರ ಬಗ್ಗೆ ಇಂದು ತಿಳಿದುಕೊಳ್ಳೋಣ. ಇಲ್ಲಿ ಉದಾಹರಣೆಗೆ ಒಂದು ಆರು ಮೀಟರ್ ಉದ್ದದ ಸರಳಿನಲ್ಲಿ ಎರಡನೇ ಒಂದು ಅಂದರೆ ಅರ್ಧ ಮೀಟರ್ ಉದ್ದದ ಎಷ್ಟು ಸರಳುಗಳನ್ನು ಕತ್ತರಿಸಬಹುದು ಅನ್ನೋದನ್ನು ಅರಿತುಕೊಳ್ಳೋಣ. ಸರಳಿ ಉದ್ದ ಆರು ಮೀಟರು, ಕತ್ತರಿಸಬೇಕಾದ ಸರಳಿನ ತುಂಡುಗಳು ಅವುಗಳ ಅಳತೆ ಅರ್ಧ ಮೀಟರು ಅಂತ. ಇದನ್ನು ನಾವು ಭಾಗಿಸಬೇಕಾದ್ರೆ ಆರು ಮೀಟರು ಭಾಗಿಸು ಎರಡನೇ ಒಂದು ಅಥವಾ ಅರ್ಧ ಅಂತ, ಒನ್ ಬೈ ಟು. ಇಲ್ಲಿ ಭಾಗಾಕಾರ ಪ್ರಕ್ರಿಯೆಯಲ್ಲಿ ಪೂರ್ಣ ಸಂಖ್ಯೆಯನ್ನು ಭಾಗಿಸುವಾಗ ಇದು ಭಾಜ ಭಾಜಕ ಮುಂದೆ ಬರ್ತಕ್ಕಂಥದ್ದು ಉತ್ತರ ಭಾಗಲಬ್ಧ ಅಂತ ತಿಳಿದುಕೊಂಡಿರ್ತೇವೆ. ಈ ಭಾಜ್ಯವನ್ನು ನಾವು ಹಾಗೆ ಇಡಬೇಕಾಗತ್ತೆ. ಇಲ್ಲಿ ಆದರೆ ಯಾವುದೇ ಸಂಖ್ಯೆಯ ಛೇದ ಒಂದಾಗಿರ್ತೈತೆ ಅನ್ನೋದನ್ನು ಈಗಾಗಲೇ ಅರಿತುಕೊಂಡಿದ್ದೇವೆ. ಇಲ್ಲಿ ಆರು ಮೀಟರ್ ಭಾಗಿಸು ಅರ್ಧ ಇದ್ದಾಗ ಇಲ್ಲಿ ಒಂದನೇ ಆರು ಬರೆದು ಇಲ್ಲಿ ಈ ಎರಡನೇ ಒಂದನ್ನು ಒಂದನೇ ಎರಡನ್ನಾಗಿ ನಾವು ಮಾಡ್ತೇವೆ. ಇಲ್ಲಿ ಭಾಗಾಕಾರ ಇದ್ದಿದ್ದು ಇದು ಗುಣಾಕಾರ ಆಗುತ್ತೆ. ಇದು ಒನ್ ಬೈ ಟೂ ಇದ್ದಿದ್ದು ಟೂ ಬೈ ಒನ್ ಆಗುತ್ತೆ. ಇದಕ್ಕೆ ಒನ್ ಬೈ ಟೂ ಅನ್ನು ವ್ಯುತ್ಕ್ರಮವಾಗಿ ಬರೆದಾಗ ಅಂತ, ವ್ಯುತ್ಕ್ರಮ ಅಂದ್ರೆ ಅಂಶ ಇದ್ದಿದ್ದು ಛೇದ ಆಗುತ್ತೆ, ಛೇದ ಇದ್ದಿದ್ದು ಅಂಶ ಆಗುತ್ತೆ. ಇದಕ್ಕೆ ವ್ಯುತ್ಕ್ರಮ ಅಂತ ನಾವು ಕರಿತೀವಿ. ಇದನ್ನೇ ಅಂಶ ಇದ್ದಿದ್ದು ಛೇದ ಆಗುತ್ತೆ, ಛೇದ ಇದ್ದಿದ್ದು ಅಂಶ ಆಗುತ್ತೆ. ಇದಕ್ಕೆ ವ್ಯುತ್ಕ್ರಮವಾಗಿ ಬರ್ತೀವಿ. ಭಿನ್ನರಾಶಿಗಳ ಭಾಗಾಕಾರದಲ್ಲಿ ನಾವು ಈ ಭಾಜಕವನ್ನು ವ್ಯುತ್ಕ್ರಮವಾಗಿ ಬರೆದು ಗುಣಾಕಾರ ಕ್ರಿಯೆಯನ್ನು ಮಾಡಬೇಕಾಗತ್ತೆ. ಇಲ್ಲಿ ಮಾಡೋಣ. ಆರೆರಡಲೆ ಹನ್ನೆರಡು, ಒಂದೊಂದಲೇ ಒಂದು, ಬರೋಬ್ಬರಿ ಹನ್ನೆರಡು ಅಂತ. ಇದರಿಂದ ನಮಗೆ ತಿಳಿದು ಬರೋದು ಏನೆಂದರೆ, ಇಲ್ಲಿ ನಾವು ಆರು ಮೀಟರ್ ಉದ್ದದ ಸರಳಿನಲ್ಲಿ ಅರ್ಧ ಮೀಟರ್ನ ಹನ್ನೆರಡು ತುಂಡುಗಳನ್ನು ನಾವು ಮಾಡಬಹುದು ಅನ್ನೋದನ್ನು ಈ ಲೆಕ್ಕದ ಮೂಲಕ ಅರಿತುಕೋಬಹುದು ಅಂತ. ಇದನ್ನೇ ನಾವು diagram ಮೂಲಕ ತಿಳಿದುಕೊಳ್ಳೋಣ. ಇಲ್ಲಿ ನೋಡೋಣ, ಇಲ್ಲಿ ಪೂರ್ಣಾಂಕ ಇದೆ. ಮೂರನ್ನ ಒಂದನೇ ಅಥವಾ ನಾಲ್ಕನೇ ಒಂದು ಅಂದ್ರೆ ಒನ್ ಬೈ ಫೋರ್ದಿಂದ ಭಾಗಿಸಬೇಕಾಗಿದೆ. ಈ ರೀತಿ ಭಾಗಿಸಬೇಕಾದಾಗ, ಈ ರೀತಿ ನಾವು ನಾವು ಭಾಗಿಸಬೇಕಾದಾಗ ಒಟ್ಟು ಮೂರು ವೃತ್ತಗಳಿದ್ದಾವೆ. ನಾವು ಇವುಗಳನ್ನು ಒಂದು ನಾಲ್ಕು ಅಂಶ ಭಾಗಗಳನ್ನಾಗಿ ಎಷ್ಟು ಭಾಗಗಳನ್ನಾಗಿ ನಾವು ಮಾಡಬಹುದು ಅನ್ನೋದನ್ನು ಈ ಲೆಕ್ಕದ ಮೂಲಕ ಅರಿತುಕೋಬಹುದು. ಇಲ್ಲಿ ನೋಡಿ, ಒಂದು ನಾಲ್ಕು ಅಂಶ, ಒಂದು ನಾಲ್ಕು ಅಂಶ ಅಂದರೆ ಒಂದು ವೃತ್ತದೊಳಗೆ ನಾಲ್ಕು ಭಾಗಗಳು ಮಾಡಿದ್ದೇವೆ. ಅಂಥ ಮೂರು ವೃತ್ತಗಳದಾವು. ಒಟ್ಟು ಎಷ್ಟು ಭಾಗಗಳಾಗ್ತಾವು? ಈಗ ನಾಲ್ಕು, ಇವು ಎಂಟು, ಇವು ನಾಲ್ಕು ಕೂಡಿ ಹನ್ನೆರಡು ಆಗ್ತಾ ಇದೆ. ಲೆಕ್ಕ ಮಾಡಿದಾಗ ಮೂರು ಒಂದು ಅಂಶ ಆಗುತ್ತೆ. ಇದು ವ್ಯುತ್ಕ್ರಮ ಬರೆದಾಗ ನಾಲ್ಕನೇ ಒಂದನೇ ನಾಲ್ಕು ಆಗುತ್ತೆ. ಮೂರು ನಾಲ್ಕನೇ ಹನ್ನೆರಡು ಆದಾಗ ಇದು ಹನ್ನೆರಡು ತುಂಡುಗಳು ನಾವು ಒಂದು ನಾಲ್ಕು ಅಂಶ ಭಾಗದ ಹನ್ನೆರಡು ತುಂಡುಗಳನ್ನಾಗಿ ನಾವು ಮಾಡಬಹುದು ಅನ್ನೋದನ್ನು ಈ diagram ಮೂಲಕ ನಾವು ಅರಿತುಕೋಬಹುದು ಅಂತ. ಇನ್ನು ಇಲ್ಲಿ ಮುಂದಿನ ಲೆಕ್ಕಗಳನ್ನು ನೋಡೋದಾದರೆ ಮುಂದಿನ ಲೆಕ್ಕಕ್ಕೆ ಹೋದಾದರೆ ಒಂದು ಪೂರ್ಣ ಸಂಖ್ಯೆಯಿಂದ ಭಿನ್ನರಾಶಿಯ ಭಾಗಾಕಾರ ಅಂತ. ಒಂದು ಪೂರ್ಣ ಸಂಖ್ಯೆಯಿಂದ ಭಿನ್ನರಾಶಿಯ ಭಾಗಾಕಾರ. ಇಲ್ಲಿ ಭಿನ್ನರಾಶಿ ಇದೆ. ಈ ಭಿನ್ನರಾಶಿಯನ್ನ ಮೂರರಿಂದ ಭಾಗಿಸ್ಬೇಕಾಗಿದೆ, ಪೂರ್ಣ ಸಂಖ್ಯೆಯಿಂದ ಭಾಗಿಸ್ಬೇಕಾಗಿದೆ. ನಾಲ್ಕನೇ ಮೂರು, ನಾಲ್ಕನೇ ಮೂರು ಭಾಗಿಸು ಭಾಗಿಸು ಇಲ್ಲಿ ಮೂರು. ಈಗಾಗಲೇ ನಾವು ತಿಳಿದಿರುವಂತೆ ಮೂರು ನಾಲ್ಕನೇ ಮೂರನ್ನ ನಾವು ಹಾಗೆಯೇ ಇಟ್ಟಿರ್ತೇವೆ. ಇಲ್ಲಿ ಗುಣಾಕಾರ ಇದ್ದಿದ್ದು ಇದು ಭಾಗಾಕಾರ ಇದ್ದಿದ್ದು ಇಲ್ಲಿ ಗುಣಾಕಾರ ಮಾಡಬೇಕಾದಾಗ ನಾವು ವ್ಯತ್ಕ್ರಮವಾಗಿ ಬರ್ತೀವಿ. ಇಲ್ಲಿ ನಾವು ನೋಡೋದಾದ್ರೆ ಇಲ್ಲಿ ಒಂದು ಇರ್ತಂತ ನಾವು ತಿಳ್ಕೊಬಹುದು. ಇಲ್ಲಿ ಏನಾಗ್ತಾ ಒಂದನೇ ಮೂರು ಇದ್ದಿದ್ದು ಇಲ್ಲಿ ಮೂರನೇ ಒಂದು ಆಗುತ್ತೆ. ಇಲ್ಲಿ ಭಾಗಾಕಾರ ಇದ್ದು ಗುಣಾಕಾರ ಆಗುತ್ತೆ. ನಾವು ಇದನ್ನ ಒಂದನೇ ಮೂರನ್ನ ವ್ಯತ್ಕ್ರಮವಾಗಿ ಬರ್ತೀವಿ. ತ್ರೀ ಬೈ ಒನ್ ಅನ್ನ ವ್ಯತ್ಕ್ರಮವಾಗಿ ನಾವು ನಾವು ಬರೆದಾಗ ಮೂರನೇ ಒಂದಾಗತ್ತೆ. ಇದು ವ್ಯತ್ಕ್ರಮವಾಗಿ ಈ ಬರ್ತೀವಿ. ಇನ್ನು ಮ್ಯಾಗಿಂದು ಅಂಶ ಗುಣಾಕಾರವನ್ನು ಮೂರಲ್ಲೇ ಮೂರು, ಕೆಳಗೆ ಛೇದಗಳ ಗುಣಾಕಾರ ಮಾಡಿದಾಗ ನಾಲ್ಕು ಮೂರಲೇ ಹನ್ನೆರಡು, ಹನ್ನೆರಡು ಏನಾಗುತ್ತೆ ಹನ್ನೆರಡನೇ ಮೂರು ಭಾಗ ಆಗತ್ತೆ. ಇದನ್ನ ನಾವು ಕರ್ತಾ ಹೊಡೆದಾಗ ಮೂರ ಒಂದಲೇ ಮೂರ ನಾಲ್ಕಲೇ ಮೂರು ನಾಲ್ಕಲೇ. ಇವಾಗ ಏನಾಗುತ್ತೆ ಒಂದು ನಾಲ್ಕು ಅಂಶ ಭಾಗ ಆಗತ್ತೆ. ಅಂದರೆ ಇಲ್ಲಿ ನಾಲ್ಕನೇ ಮೂರು ಅಂದಾಗ ನಾಲ್ಕು ಭಾಗದಲ್ಲಿ ಮೂರು ಭಾಗ ತೆಗೆದುಕೊಂಡಿದ್ದೇವೆ. ಅದರಲ್ಲಿ ಮೂರು ಭಾಗ ಮಾಡಬೇಕಾದ್ರೆ ಒಂದು ನಾಲ್ಕು ಅಂಶದ ಭಾಗಗಳನ್ನಾಗಿ ನಾವು ಇಲ್ಲಿ ಮಾಡಬಹುದು ಅಂತ. ಇದನ್ನೇ ನಾವು ಒಂದು ವೃತ್ತದಲ್ಲಿ ಹಾಕಿ ತೋರಿಸ್ತಾ ಇದ್ದೇನೆ ನಾನು. ಇಲ್ಲಿ ನೋಡಿ, ಇದರಲ್ಲಿ ಈ ರೀತಿ ಇದೆ. ಇದರಲ್ಲಿ ಮೂರನೇ ನಾಲ್ಕನೇ ಮೂರು ಅಂದಾಗ ಇಷ್ಟು ಭಾಗಗಳು, ಇಷ್ಟು ಭಾಗದಲ್ಲಿ ನಾವು ಮೂರು ಭಾಗವನ್ನಾಗಿ ಮಾಡಬೇಕಾಗಿದೆ. ಮೂರು ಭಾಗ ಮಾಡಬೇಕಾಗಿದೆ ಅಂದರೆ ಇದ್ರದ್ದು ಒಂದು ಭಾಗ ಇಲ್ಲಿಷ್ಟು, ಇಷ್ಟು ಭಾಗ ಒಂದು ಒಂದು ಇದು ಎರಡನೇ ಭಾಗ, ಇದು ಮೂರನೇ ಭಾಗ. ಈ ಒಂದೊಂದು ಭಾಗಗಳು ಇಡೀ ಒಂದು ಪೂರ್ಣ ಒಂದು ಪೂರ್ಣಾಂಕದಲ್ಲಿ ಒಂದು ನಾಲ್ಕಾಂಶ ಭಾಗ, ಒಂದು ನಾಲ್ಕಾಂಶ ಭಾಗ, ಒಂದು ನಾಲ್ಕಾಂಶ ಭಾಗ, ಅಂದರೆ ನಾಲ್ಕನೇ ಒಂದು, ನಾಲ್ಕನೇ ಒಂದು ಭಾಗ, ನಾಲ್ಕನೇ ಒಂದು ಭಾಗ. ಈ ರೀತಿಯಾಗಿ ನಾವು ಈ ಭಿನ್ನರಾಶಿಯನ್ನು ನಾವು diagram ಮೂಲಕ ಈ ರೀತಿ ತಿಳ್ಕೋಬಹುದು ಅಂತ. ಇನ್ನು ನೆಕ್ಸ್ಟು ನೋಡೋಣ. ಇಲ್ಲಿ ಈಗ ಒಂದು ಭಿನ್ನರಾಶಿಯನ್ನು ಇನ್ನೊಂದು ಭಿನ್ನರಾಶಿಯನ್ನು ಭಾಗಿಸುವುದು. ಇಲ್ಲಿ ನೋಡೋಣ ಉದಾಹರಣೆ ನಾಲ್ಕು. ಇಲ್ಲಿ ಮೂರು ಪೂರ್ಣಾಂಕ ಐದನೇ ಒಂದನ್ನು ಭಾಗಿಸು ಒಂದು ಪೂರ್ಣಾಂಕ ಮೂರನೇ ಎರಡು ಅಂತ ಈ ಒಂದು ಮಿಶ್ರ ಭಿನ್ನರಾಶಿಯನ್ನು ನಾವು ಭಾಗಾಕಾರ ಮಾಡಬೇಕಾಗಿದೆ. ಈ ಭಾಗಾಕಾರ ಮಾಡೋಕ್ಕಿಂತ ಮುಂಚಿತವಾಗಿ ಈ ಮಿಶ್ರ ಭಿನ್ನರಾಶಿಯನ್ನು ವಿಷಮ ಭಿನ್ನರಾಶಿಗೆ ನಾವು ಪರಿವರ್ತನೆ ಮಾಡಬೇಕಾಗಿದೆ. ಇಲ್ಲಿ ನೋಡಿ, ಐದು ಮೂರಲೇ ಹದಿನೈದು, ಹದಿನೈದು ಒಂದು ಹದಿನಾರು, ಅಂದ್ರೆ ಐದನೇ ಹದಿನಾರು ಭಾಗಿಸು. ಇಲ್ಲಿ ಏನಿದೆ ನೋಡಿ, ಮೂರಲ್ಲೇ ಮೂರು, ಮೂರಲ್ಲಿ ಎರಡು ಕೂಡಿಸಿದ್ರೆ ಐದು, ಅದು ಮೂರನೇ ಐದು, ಈ ರೀತಿ ಆಗುತ್ತೆ. ನೆಕ್ಸ್ಟ್ ನೋಡೋಣ, ವಿಷಮ ಭಿನ್ನರಾಶಿಗೆ ಪರಿವರ್ತಿಸಿದಾಗ ಇದು ಮಿಶ್ರ ಭಿನ್ನರಾಶಿ ಇದೆ. ಮಿಶ್ರ ಭಿನ್ನರಾಶಿಯನ್ನು ವಿಷಮ ಭಿನ್ನರಾಶಿಗೆ ನಾವು ಪರಿವರ್ತನೆ ಮಾಡಿದ್ದೇವೆ. ಈಗಾಗಲೇ ನಾವು ಭಿನ್ನರಾಶಿಗಳನ್ನು ಭಾಗಾಕಾರ ಮಾಡುವಾಗ ಈಗಾಗಲೇ ತಿಳಿದಿರುವಂತೆ ನಾವು ಈ ಭಾಜಕವನ್ನು ವ್ಯುತ್ಕ್ರಮವಾಗಿ ಬರಿಬೇಕಾಗಿದೆ. ಮೂರನೇ ಐದಿದ್ದಾಗ ನಾವು ಐದನೇ ಮೂರನ್ನಾಗಿ ಮಾಡೀವಿ, ಇಲ್ಲಿ ಭಾಗಾಕಾರ ಇದ್ದಿದ್ದು ಇಲ್ಲಿ ಗುಣಾಕಾರ ಮಾಡಿದ್ದೇವೆ ಅಂತ. ಮೂರನೇ ಐದನ್ನು ನಾವು ವ್ಯುತ್ಕ್ರಮವಾಗಿ ನಾವು ಬರೆದಾಗ ಈ ರೀತಿ ಬರ್ತದೆ. ಇಲ್ಲಿ ನಾವು ನೆಕ್ಸ್ಟು ನೋಡೋಣ, ಮ್ಯಾಗಿಂದು ಗುಣಾಕಾರ ಮಾಡೋಣ ಅಂಶಗಳನ್ನು. ಹದಿನಾರು ಮೂರಲೇ ನಲವತ್ತೆಂಟು, ಐದೈದಲೇ ಇಪ್ಪತ್ತೈದು. ಇದನ್ನು ನಾವು ಭಾಗಿಸಿದಾಗ ಒಂದು ಪೂರ್ಣಾಂಕ ಇಪ್ಪತ್ತೈದನೇ ಇಪ್ಪತ್ತ್ಮೂರು ಭಾಗಗಳನ್ನಾಗಿ ನಾವು ಮಾಡಬಹುದು ಅನ್ನೋದನ್ನು ಈ ಲೆಕ್ಕದ ಮೂಲಕ ಅರಿದುಕೋಬಹುದು ಅಂತ. ಇಲ್ಲಿ ನಾವು ನೆಕ್ಸ್ಟು ಲೆಕ್ಕವನ್ನು ನೋಡೋಣ. diagram ಮೂಲಕ ಇನ್ನೊಂದು ಲೆಕ್ಕವನ್ನು ನೋಡೋಣ. ನಾವು diagram ಮೂಲಕ ಇನ್ನೊಂದು ಲೆಕ್ಕವನ್ನು ತಿಳಿದುಕೊಳ್ಳೋಣ. ಇಲ್ಲಿದೆ ನೋಡಿ, ನೋಡಿ, ಇಲ್ಲಿ ನಾಲ್ಕೂವರೆ ಪಿಜ್ಜಾಗಳದಾವು ಅಥವಾ ನಾಲ್ಕು ಪೂರ್ಣಾಂಕ ಒಂದೆರಡು ಅಂಶ ಪಿಜ್ಜಾ ಅಥವಾ ರೊಟ್ಟಿ ಅಂತ ನಾವು ತಿಳಿದುಕೊಳ್ಳೋಣ. ಇಲ್ಲಿ ನಾಲ್ಕೂವರೆ ರೊಟ್ಟೆ ಇಲ್ಲಿದ್ದಾವೆ. ಇವುಗಳನ್ನು ಮೂರು ಮಂದಿ ಹುಡುಗಿಯರಿಗೆ ಹಂಚಬೇಕಾಗಿದೆ ಅಂತ. ಇಲ್ಲಿ ಏನಾಗುತ್ತೆ ನೋಡೋಣ. ಸ್ಟೆಪ್ ಒನ್, ಇಲ್ಲಿ ಏನು ಮಾಡಬೇಕಾಗಿದೆ, ಇಲ್ಲಿ ಅರ್ಧ ಇರೋದ್ರಿಂದ ಎಲ್ಲವನ್ನು ಅರ್ಧವನ್ನಾಗಿ ನಾವು ಮಾಡಿದ್ದೇವೆ. ಎಷ್ಟು ಅರ್ಧ ಅದು ನೋಡ್ರಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಅರ್ಧಗಳಾದವು, ಒಂಬತ್ತು ಅರ್ಧಗಳಾದವು. ನೆಕ್ಸ್ಟು ಇವುಗಳನ್ನು ಎಷ್ಟು ಭಾಗ ಆಗ್ತಾವ ನೋಡೋಣ. ಇಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ಅರ್ಧಗಳನ್ನು ನಾವು ಕೊಟ್ಕೊಂತ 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 ಹೋದಾಗ ಅರ್ಧದಲ್ಲಿ ಮತ್ತು ಮೂರು ಭಾಗ ಮಾಡಿವಿ. ಮೂರು ಭಾಗ ಮಾಡಿ ಒಂದು ಭಾಗವನ್ನು ಕೊಟ್ಕೊಂಡು ಹೋಗಿವಿ. ಈ ರೀತಿ ನಾವು ನೋಡಿದಾಗ ನಾಲ್ಕು ನಾಲ್ಕು ಎರಡನೇ ಒಂದನ್ನು ಭಾಗಿಸು ಮೂರಿಂದ ಮಾಡಿದಾಗ ಲೆಕ್ಕ ಮಾಡೋಣ. ಇಲ್ಲಿ ಏನಾಗುತ್ತೆ, ಎರಡು ನಾಲ್ಕಲೇ ಎಂಟು, ಎಂಟು ಒಂದು ಒಂಬತ್ತು, ಅಂದರೆ ಎರಡನೇ ಒಂಬತ್ತು ಭಾಗಿಸು ಮೂರಾತು. ಈಗಾಗಲೇ ನಾವು ತಿಳಿದಿರುವಂತೆ ಇಲ್ಲಿ ಒಂದು ಇರ್ತದೆ, ಮೂರರ ಛೇದ ಒಂದಾಗಿರ್ತತೆ. ಅದು ವ್ಯತ್ಕ್ರಮ ಬರೆದಾಗ ಎರಡನೇ ಒಂಬತ್ತು ಗುಣಿಸು ಮೂರನೇ ಒಂದು ಆಗುತ್ತೆ. ಇದನ್ನು ವ್ಯತ್ಕ್ರಮವಾಗಿ ಬರೆದಾಗ ಅಂದರೆ ಮೂರನೇ ಒಂದಾಗತ್ತೆ. ಈಗ ಅದರ ಲೆಕ್ಕ ನಾವು ನೋಡೋಣ. ಮೂರನ್ನ ಈಗ ಒಂಬತ್ತೊಂದೇ ಒಂಬತ್ತು ಅಥವಾ ಮೂರೊಂದಲೇ ಮೂರು ಮೂರಲೇ, ಅಂದರೆ ಮೂರೊಂದಲೇ ಮೂರು, ಎರಡೊಂದಲೇ ಎರಡಾಗತ್ತೆ. ಮೂರನ್ನು ನಾವು ಎರಡರಿಂದ ಭಾಗಿಸಿದಾಗ ಒಂದು ಪೂರ್ಣಾಂಕ ಎರಡನೇ ಒಂದು ಆಗತ್ತೆ. ಅಂದ್ರೆ ಒಬ್ಬೊಬ್ಬರಿಗೆ ನಮಗೆ ನಾವು ಒಬ್ಬೊಬ್ಬರಿಗೆ ಒಂದು ಪೂರ್ಣಾಂಕ ಒಂದು ಪೂರ್ಣ ರೊಟ್ಟಿಯನ್ನು ಕೊಟ್ಟು ಇನ್ನು ಅರ್ಧ ರೊಟ್ಟಿ ನಾವು ಕೊಡಬೇಕಾಗತ್ತೆ. ಒಬ್ಬ ಹುಡುಗಿಯರಿಗೆ ದೀಡು ರೊಟ್ಟಿಗಳನ್ನು ನಾವು ಈ ರೀತಿ ಹಂಚಬಹುದು ಅನ್ನೋದು. ಇದನ್ನು ಭಿನ್ನರಾಶಿ ಮೂಲಕ ಈ ರೀತಿ ಅರಿತುಕೋಬಹುದು ಅಂತ. ಇನ್ನು ಈಗಾಗಲೇ ಅರಿತುಕೊಂಡಿದ್ದೇವೆ ಯಾವ ರೀತಿ ಲೆಕ್ಕ ಮಾಡಿಕೊಳ್ಳೋದನ್ನು. ಇದರ ಆಧಾರದ ಮೇಲೆ ನಾವು ನೆಕ್ಸ್ಟು ನೋಡೋಣ.
ಕೆಳಗೆ ಸೂಚಿಸಿದಂತೆ ಲೆಕ್ಕ ಬಿಡಿಸಿ ಅಂತ. ಇಲ್ಲಿ ಏಳು ಲೆಕ್ಕಗಳನ್ನು ಕೊಟ್ಟಿದ್ದೇನೆ ಭಾಗಾಕಾರಕ್ಕೆ ಸಂಬಂಧಪಟ್ಟಂತೆ. ಈ ಏಳು ಲೆಕ್ಕಗಳನ್ನು ಬಿಡಿಸಿ ನಿಮ್ಮ ಟೆಕ್ಸ್ಟ್ ಬುಕ್ಕದ ಎರಡು ಪಾಯಿಂಟ್ ಮೂರು ಲೆಕ್ಕಗಳನ್ನು ನಿಮ್ಮ ಟೆಕ್ಸ್ಟ್ ಬುಕ್ಕದಲ್ಲಿ ಗಣಿತ ಏಳನೇ ತರಗತಿಯ ಗಣಿತ ಪುಸ್ತಕದಲ್ಲಿಯ ಅಭ್ಯಾಸ ಎರಡು ಪಾಯಿಂಟ್ ನಾಲ್ಕು ಅಭ್ಯಾಸ ಎರಡು ಪಾಯಿಂಟ್ ನಾಲ್ಕಲ್ಲಿರ್ತಕ್ಕಂಥ ಎಲ್ಲ ಲೆಕ್ಕಗಳನ್ನು ಇದರ ಲೆಕ್ಕದ ಆಧಾರದ ಮೇಲೆ ಬಿಡಿಸಿದ್ರಂತ ನಾನು ಭಾವಿಸುತ್ತೇನೆ. ಇಲ್ಲಿಯವರೆಗೆ ಪಾಠವನ್ನು ಕೇಳಿದಂಥ ನಿಮ್ಮೆಲ್ಲರಿಗೂ ಧನ್ಯವಾದಗಳು, ನಮಸ್ಕಾರಗಳು.